ನೀನು ಬರ್ತಿಲ್ಲ, ನಿಂತ್ಕೋ.
ಇವ್ರಿಗೆ ಹಾಕಿದ್ರೆ ನಡೆಯುತ್ತೆ. ಹಸಿರು ಶಾಲುಗಳು ನಾವು ಪಾಪ ರೈತ ನಮಗೆ ಕುಂಟೆ ಅದು ನೇಗಿಲು ಯಾವ್ದು ಗೊತ್ತಿಲ್ಲ.
ತಮ್ಮ ತಮ್ಮ ಟವಲ್ನ ತಾವೇ ಹಾಕೊಂಡು ತಮ್ಮ ತಮ್ಮ ಕಷ್ಟಗಳಿಗೆ ತಾವೇ ಹೇಳ್ಕೊಂಡು ಬನ್ನಿ. ನೀವ್ ಯಾವತ್ತು ತಮ್ಮ ಟವಲ್ ಹಾಕೊಂಡು ಮೇಲೆ ಬರ್ತೀರಿ ಅವತ್ತಿದು ರದ್ದಾಗುತ್ತೆ. ಚಂದ್ರಶೇಖರ್ ಬಂದು 10 ಟವಲ್ ಕೊಟ್ಟ ತಕ್ಷಣ ದೊಡ್ಡದಾಗ್ಲಿಲ್ಲ ನೀವು. ಆ 10 ಟವಲ್ 1000 ಟವಲ್ ಆಗ್ಬೇಕು ನಿಮ್ಮಲ್ಲಿ. ಅವತ್ತೇ ನಿಮ್ಮ ನ್ಯಾಯಕ್ಕೆ ಬೆಲೆ ಸಿಗೋದು. ನಾನು ಪಾದಯಾತ್ರೆ ಮಾಡಿದೆ, ನ್ಯಾಯ ಏನ್ ಸಿಕ್ತು ನಿಮ್ಗೆ? ಪಾಪ ಅವ ಏನ್ ಸುಸ್ತವಾಯ್ತು, ಅವ್ರೇನೋ ದುಡ್ಡು ಕೊಟ್ರ ನೀವು? ನಿಮ್ ಕೆಲ್ಸಕ್ಕೆ ಬಂದ ತಾನೆ. ಈಗ ಅವ್ರ ಜೊತೆ ಎಷ್ಟೇ ನಿಂತಿದ್ದೀರಿ ನೀವು? ನಿಮ್ಮೂರ್ ಸಮಸ್ಯೆ ತಾನೆ ಅವ್ರು ಹೋಗಿದ್ದು. ಎಲ್ಲ ಊರು ಒಗ್ಗಟ್ಟಾಗೋದು. ಇಲ್ಲಿ ಒಂದು ವ್ಯಕ್ತಿ ನಮ್ ಜೊತೆ ಬರ್ತಿದ್ದಾನೆ, ನಮ್ಮೂರಲ್ಲಿ ಸಮಸ್ಯೆ ಇದೆ ಅಂತ ಹೇಳಿದ್ರೆ ತಕ್ಷಣ 10 ಜನ ಹೋಗಿ ಒಳ್ಳೆಯವ್ರು ಹೋಗಿ, ತುಳಿಯೋರಂತವ್ರು ಹೋಗ್ಬೇಡಿ. ಇಷ್ಟು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. 17 ತಾರೀಕು ದಯಮಾಡಿ ನಿಮ್ಮೆಲ್ಲರೂ ಕೈ ಮುಗಿತೀನಿ. ಈ ಭ್ರಷ್ಟ ಸರ್ಕಾರಗಳಿಗೆ, ಈ ಭ್ರಷ್ಟ ಅಧಿಕಾರಿಗಳಿಗೆ ನ್ಯಾಯ ಕೊಡಿಸ್ಬೇಕು, ನಮಗೆ ನ್ಯಾಯ ಸಿಗ್ಬೇಕು ಅವರಿಗೆ. 17 ಗ್ರಾಮ ಪಂಚಾಯತ್ ಇದೆ ಬ್ರದರ್ ರಾಜ್ಯದ ಒಳಗಡೆ. ಒಂದು ಪಂಚಾಯತ್ಗೆ 10 ಜನ ಅಂದ್ರೆ 5117 ಮೆಂಬರ್, ಇದು 217ಕ್ಕೆ 50,000 ಚಿಲ್ಲರೆ ಜನ ಬರ್ತಾರೆ. ಗ್ರಾಮ ಪಂಚಾಯತ್ಗೆ 10 ಜನ ಬಂದ್ರು ಅದು ಅವನೇ ಕರ್ಕೊಬರ್ಬೇಕು, ಅವ್ನ ಜವಾಬ್ದಾರಿ ಅದು. ನಾವೇನ್ ಮಾಡ್ತೀವಿ ಸರ್, ಆನ್ಲೈನ್ ಮಾಡ್ತಾ ಇದ್ವಿ, ಆನ್ಲೈನ್ ಸಿಸ್ಟಮ್ ಮಾಡ್ತಾ ಇದ್ವಿ. ಇಲ್ಲಿ ಬರ್ತಿರುವಂತ ಹುಡುಗರೆಲ್ಲ ಅವರು ಸ್ವಯಂ ಸೇವಕರು ಬರ್ತಾರೆ. ಯಾವುದೇ ಕಾರಣಕ್ಕೆ ಯಾರು ಕೂಡ ಯಾವ್ದು ಎಕ್ಸ್ಪ್ರೆಷನ್ ಬರ್ತಾ ಇಲ್ಲ. ಆಯ್ತಾ ಸರ್? ನಾಲ್ಕಾಯ್ತು. ಐದನೇದು, ಯಾವುದೇ ಸರ್ಕಾರ ಬಂದ್ರು ಬಿಟ್ಟಿ ಭಾಗ್ಯಗಳು ಕೊಡ್ತೀನಿ ಅಂತ ಹೇಳ್ಬಾರ್ದು, ಫ್ರೀ ಕೊಡ್ತೀನಿ ಅಂತ ಹೇಳ್ಬಾರ್ದು. ನೀವು ಸರ್ಕಾರ ನಡೆಸಿ, ಕೊಡೋರು ನಾವು ಟ್ಯಾಕ್ಸ್ ನಿಮ್ಗೆ, ನಾವು ಕೊಡ್ತೀವಿ ಟ್ಯಾಕ್ಸ್ ನಿಮ್ಗೆ, ನಾವು ಕೊಡೋ ಭಿಕ್ಷೆ ತಿಂತಿದ್ದೀರಿ ನೀವು. I don't care. ನೀವು ಇಂಥ ಡೈಲಾಗ್ಗಳು ಹೇಳೋದು ಎಲ್ಲರಿಗೂ ಸುಲಭ. ಈಗ ನಿಮ್ಮೂರುಗಳಲ್ಲಿ ನೀವು ಯಾವತ್ತು ನೀವಾಗಿ ನೀವು ಟವಲ್ 100 ರೂಪಾಯಿ ಎತ್ಕೊಂಡು ನಿಮ್ಗೆ ಹೆಗಲ ಮೇಲೆ ಹಾಕೊಂಡು ಬರ್ತೀರಾ, ನಾನು ಇದನ್ನೇ ಸಂಘಟನೆ ನಾನು ಬರ್ತೀನಿ ಅಂತ ಯಾವತ್ತು ಬರ್ತೀರಾ, ಅಲ್ಲ ಕಣ ತಗೊಂಡೋಗ್ಬಿಟ್ಟು ಮನೆಗೆ ಬಿಸಾಕಣ ಅನ್ನೋದು ಬೇಡ. ಆ ಟವಲಿಗೆ ಅಷ್ಟೇ ಗೌರವ ಇದೆ, ಆ ಟವಲ್ ಯಾವತ್ತು ಹೆಗಲ ಮೇಲೆ ಇರ್ಲಿ ಅಂತ ಹೇಳ್ತೀನಿ. ನಾವು ಇವತ್ತು ನೋಡಿ ನಿಮ್ಮ ಮಕ್ಕಳು ನಾವು ಸಣ್ಣ ಹುಡುಗರು ಇವತ್ತು ಅಂತ ಮಾಡಿದೀವಿ. ಒಕ್ಕೂಟ ಅಂದ್ರೆ ಎಲ್ಲರೂ ಒಟ್ಟಿಗೆ ಆದ್ರು ಆಯಾ ಸಂಘಟನೆಗಳಲ್ಲಿ ಒಬ್ಬೊಬ್ರು ತಗೊಂಡಿದೀವಿ. ಅದರಲ್ಲಿ ಯುವ ಘಟಕದ ರಾಜ್ಯಾಧ್ಯಕ್ಷ ನಾನು ಮಾಡಿದ್ದಾರೆ. ಮತ್ತೆ ಹಿರಿಯಕರಿಗೆ ಸೀನಿಯಾರಿಟಿಗೆ ಅಂತೇಳಿ ವೀರಪ್ಪ ದೇಶದ ಅಂತೇಳಿ ಅವ್ರನ್ನ, ಅವರು ಉತ್ತರ ಕರ್ನಾಟಕದವರು, ಅವರು ಈಗ ಹೆಚ್ಚು ಕಮ್ಮಿ 70 ವರ್ಷ, ಅವರು ಈಗ ಅಧ್ಯಕ್ಷ ಆಗಿದ್ದಾರೆ, ರಾಜ್ಯಾಧ್ಯಕ್ಷ ಆಗಿದ್ದಾರೆ. ಇಲ್ಲಿರೋರೆಲ್ಲ ನಮ್ಮ ಜಿಲ್ಲೆಗಳಲ್ಲಿ ಇರೋರಂತಲೂ ಒಬ್ಬೊಬ್ಬರು ತಗೊಂಡು ಮಾಡಿರ್ತಾರೆ. ಆಮೇಲೆ ಉದ್ದೇಶ ಏನಂದ್ರೆ, ನಾವು ಸರ್ಕಾರ ಕೇಳ್ತಿರೋದು ನಮ್ಮ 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 ಅನಿಸಿಕೆ ಪ್ರಕಾರ ನಾವು ಐದೇ ಕೇಳ್ತಿದೀವಿ. ಏನು, ನಿಮ್ಗೆ ಸರಿ ಅನ್ಸಿದ್ರೆ ಸರಿ ಅಂತ ಬನ್ನಿ ನಮ್ಮ ಜೊತೆ, ಸರಿ ಇಲ್ಲ ಅಂದ್ರೆ ಸರಿ ಅಂತ ಬರ್ಬೇಡಿ. ಒಂದು, ಎಷ್ಟು ಅಣೆಕಟ್ಟುಗಳು ಚಿಕ್ಕ ನಮ್ಮ ಕರ್ನಾಟಕದಲ್ಲಿ ಮುಚ್ಚಾಕಿದ್ರೆ ಅಣೆಕಟ್ಟುಗಳು, ನೀರಾವರಿ ಡ್ಯಾಮ್ಗಳನ್ನ ರೀಓಪನ್ ಮಾಡ್ಬೇಕು.
ನೀರ್ ನಿಲ್ಲ ಜಾಗ.
1960-62ರಲ್ಲಿ ಡ್ಯಾಮ್ಗಳು ನಿಜಲಿಂಗಪ್ಪನ ಕಾಲದಲ್ಲಿ ಒಂದಷ್ಟು ಡ್ಯಾಮ್ಗಳು ಓಪನ್ ಆದವು. ನಮ್ಮ ಚಿಕ್ಕಮಗಳೂರು ಕೂಡ ಒಂದೇ. ಅದ್ರಲ್ಲಿ ಏಳೆಂಟು ಡ್ಯಾಮ್ಗಳು ಮುಚ್ಚಾಕಿದ್ದಾರೆ ಇವರು. ಆ ಹೋರಾಟಗಾರರಿಲ್ಲ ಇವತ್ತು. ಆ ಹೋರಾಟಗಾರರು ಇದ್ದಿದ್ರೆ ಇವತ್ತು CM chamber ಮುಂದೆ ಕೊಡ್ಪಟ್ಟಿದೆ ಎಲ್ಲ ಹೇಳ್ಬಿಡೋದು. ಇವತ್ತು ಕಲೆಕ್ಷನ್ ನಿಂತ್ಕೊಬಿಟ್ಟಿದೀವಿ ಎಲ್ಲ. ಕಲೆಕ್ಷನ್ ಕರಪ್ಷನ್ ಆಗಿದೆ. ನಿಮ್ಮ ಹತ್ರ ಚೆನ್ನಾಗಿ ಭಾಷಣ ಹೊಡೆದ್ಬಿಡ್ತೀವಿ, ಟವಲ್ ಹಾಸ್ಬಿಟ್ಟು ದುಡ್ಡು ಇಸ್ಕೊಂಡ್ ಬಂದ್ಬಿಡ್ತೀವಿ. ಇದು ಹಾಳಾಗೋಗಿದೆ. ಒಂದು. ಎರಡನೇದು, BA, B.Ed, M.Com, diploma, degree ಓದಿರೋ ಹುಡುಗರು ಇವತ್ತು ಕೊಲೆಗಡಕರು, ರೇಪಿಸ್ಟ್ರು, ಇಂಥವೆಲ್ಲ ಆಗ್ತಿದ್ವಿ. ಯಾರಿಂದ?
ಕೆಲಸ ಇಲ್ಲದೆ ಉದ್ಯೋಗ.
ಕೆಲ್ಸದಿಂದಲೇ. ಮತ್ತೆ ನಾವು ನಮ್ಮ ವಿವೇಕ, ನಮ್ಮ ಜ್ಞಾನ ಸರಿ ಇಲ್ದಲೆ ಅಯೋಗ್ಯರಿಗೆ ಓಟಾಗಿದ್ದೀವಿ. ಅದು ಯಾವುದೇ ಪಕ್ಷ ಆಗಿರ್ಬೋದು, ನನ್ನ ಪಕ್ಷದ ಹೆಸರು ಹೇಳಿಲ್ಲ. ಇಲ್ಲಿ ಯಾವುದೇ ಪಕ್ಷದವ್ರು ಇರ್ಬೋದು ನೀವು, ಅದು ನನಗೆ ಗೊತ್ತಿಲ್ಲ. ನಾನು ನಿಮ್ಮ ಹತ್ರ ರೈತರ ಮಕ್ಕಳು ಅಂತ ಮಾತಾಡ್ತಾ ಇದ್ದೀನಿ. ನೀವು ಏನಾರು ಅನ್ಕೋಬಹುದು, I don't care.
ಹೌದು.
ಯಾಕಂದ್ರೆ ನಾವ್ ಯಾರ ಹತ್ರ ದುಡ್ಡು ಇಸ್ಕೊಂಡಿಲ್ಲ, ದುಡ್ಡು ಕೇಳಲ್ಲ. ಇವತ್ತು BA, B.Ed, M.Com, diploma ಓದಿರೋರ್ ಮಕ್ಕಳು, ನನಗೆ ಒಬ್ಬನೇ ಮಗ ಇರ್ತಾನೆ, ನನಗೆ ವಯಸ್ಸಾಗಿತ್ತು 60-70 ವರ್ಷ. ನನ್ನ ಹೆಂಡತಿ ಕೆಲಸ ಮಾಡೋಕ್ಕಾಗಲ್ಲ. ನನ್ನ ಮಗ ನನ್ನ ಹತ್ರ ಇದ್ದೆ ಸೇಫಾ. ಎಲ್ಲೋ ಬೆಂಗಳೂರಲ್ಲಿ ಹೋಗ್ಬಿಟ್ಟು ನೀವು ಕೊಡೋ 50,000 ರೂಪಾಯಿಗೆ ಕಂಪನಿ ಅಲ್ಲಿ ಓಪನ್ ಆಗಿರುತ್ತೆ, ಅಲ್ಲಿ ನೋಡ್ಕೋಬೇಕಾ, ನನ್ನ ನೋಡ್ಕೋಬೇಕಾ?
ನಿಮ್ಮ ಹತ್ರ ಇದ್ರೆ ಸರಿ. ನಿಮ್ಮ
ಈಗ ನನ್ನ ನೋಡ್ಕೊಂಡ್ರೆ ಅವ್ನಿಗೆ ಊಟಕ್ಕೆ ಸಿಗಲ್ವೇ? ಅಲ್ಲಿ ಕೆಲಸನೂ ಮಾಡ್ಬೇಕು, ಅವನ ಹೆಂಡತಿ ಮಕ್ಳು ನನ್ನ ಹೆಂಡತಿ ಮಕ್ಳು ನನ್ನ ನೋಡ್ಕೋಬೇಕು.
ಅಲ್ಲ,
ಆ ಜಿಲ್ಲೆ 231 ಜಿಲ್ಲೆ, 225 ಕ್ಷೇತ್ರ ಏನಿದೆಯಲ್ಲ, ಆ ಕ್ಷೇತ್ರದೊಳಗಡೆ ನೀವು ಗಾರ್ಮೆಂಟ್ಸ್ಗಳು ಓಪನ್ ಮಾಡಿ.
ಒಂದೇ ಕಡೆ ಬೆಂಗಳೂರಲ್ಲಿ ಇರೋದ್ಕಿಂತ ಆ ಆ ಜಿಲ್ಲೆಯಲ್ಲಿ
ನಿಮ್ಮ ಬೆಂಗಳೂರು ಯಾಕೆ, ನಿಮ್ಮ ಬೆಂಗಳೂರು ಆಗ್ಲಿ, ನಿಮ್ಮ ಯಾವ್ದು ಬೆಳಗಾವಿ ಆಗ್ಲಿ, ನಿಮ್ಮ ಹುಬ್ಳಿ ಆಗ್ಲಿ ನಮ್ಗೆ ಅವಶ್ಯಕತೆ ಇಲ್ಲ. ಜಿಲ್ಲೆಗಳು ಇದೆಯಲ್ಲ ಇನ್ನು.
ಎಲ್ಲ ಜಿಲ್ಲೆ ಇನ್ನು ಜಿಲ್ಲೆ
ನನಗೆ ಕೊಡ್ರಿ, ನನಗ್ ಬೇಡ. ಒಂದ್ ನಿಮಿಷ ಕೇಳಿರ್ಲಿ ಅಣ್ಣ, ಬರ್ರಿ. ನನಗ್ ಬೇಡ, ನೀವು ಆರು ಕೊಡ ನನಗೆ.
ಯಾರು?
ಅವ್ರಿಗೆ ಹಾಕ್ತೀವಿ ನಾವು ನಿಮಗೆ ಹಾಕ್ತೀವಣ್ಣ.
ಅಲ್ಲ, ಆರ ಅಧ್ಯಕ್ಷ ಜೊತೆ ಹೋರಾಟಗಾರರಿಗೆ ಹಾಕ್ಬೇಕದು.
ನಮಗೆ ಚಪ್ಪಾಳೆ ಚಪ್ಪಾಳೆ ತಡಪ್ಪ, ಚಪ್ಪಾಳೆ. ನಿಮಗೆ ಯಾಕಪ್ಪ ನಮಗೆ ಹಾಕ್ಬಿಟ್ರಿ ನೀವು?
ಇಲ್ಲ ಇಲ್ಲ, ಬರ್ರಿ, ಬರೋಣ ಈ ಕಡೆ ಬರ್ರಿ, ಇಲ್ಲಿ ನಿಂತ್ಕೊಳ್ರಿ. ಇಲ್ಲ, ನೀವು ನೋಡೋಣ, ನೀವು ಇಷ್ಟೊಂದು ಪ್ರೀತಿ, ಇಷ್ಟು ಜನ ಕಾದಿದ್ದೀರಲ್ಲ, ನಾನು ನಿಮ್ಮನ್ನ ಏನ್ ಕೊಡ್ಬೇಕು ಹೇಳ್ರಿ? ನಾನು ಏನ್ ಕೊಟ್ರು ಸಾಲದು ನಿಮ್ಗೆ. ಇಷ್ಟು ಜನ ಮಾತಾಡ ಕೇಳಿದ್ರಲ್ಲ ಹೋಟ್ಲ ಲಾಸ್ಟಿಗೆ ಅಷ್ಟೇ, ನಮ್ಮ ಮಾತಾಡ ಕೇಳಿದ್ರಲ್ಲ ಅಷ್ಟೇ.
ಇರಿ ಕೊಡ್ರಿ.
ಆದ್ರೆ ಇಲ್ಲಿಗೆ ಬಿಡ್ಬೇಡ್ರಿ ದಯಮಾಡಿ. ಇಲ್ಲಿಗೆ ಬಿಟ್ರೆ ಏನಾಗ್ಬಿಡುತ್ತೆ, ಕೆಟ್ಟೋಗ್ಬಿಡುತ್ತೆ ಯಜಮಾನ್ರೆ.
ನೋಡ್ರಿ, ಅವ್ನು AC ಎಲ್ಲ ಎಲ್ಲಿ ಬಂದು ನೋಡ್ರಿ.
ಇಲ್ಲಿಗೆ ಬಿಟ್ರೆ ಹೆಗಲ್ ಕೈ ಹೆಗಲ್ ಮೇಲೆ ಹಾಕೊಳ್ರಿ ಯಜಮಾನ್ರೆ.
ಇವ್ರಿಗೆ ಹಾಕಿದ್ದೆ ಇವ್ರು.
ಏ ಬೇಡ, ನೀವ್ ಹಾಕೋಬೇಕು, ನೀವ್ ಹಾಕೊಳ್ರಿ. ನಮ್ಗೆ ನಿಮ್ ಸನ್ಮಾನಗಳು ಹೆಂಗ್ ಗೊತ್ತಾ, ನೀವು ಪ್ರೀತಿಯಿಂದ ಮಾತಾಡ್ತಿರಲ್ಲ ಅದೇ ಸನ್ಮಾನ.
ಈಗ AC ಅವ್ರು ಈಗ ಎಕ್ಸಿ ಬಿಸಿಲಿಗೆ ಕೆಲಸ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ.
ಕರ್ನಾಟಕ ರಾಜ್ಯ ರೈತ ಒಕ್ಕೂಟಗಳ ಯುವ ಘಟಕದ ರಾಜ್ಯಾಧ್ಯಕ್ಷ ನಾನು. ಇವತ್ತೇನು ಈಗೇನು ಒಂದ್ 2 ತಿಂಗಳಿಂದ ಏನು ಕರ್ನಾಟಕ ಚಲೋ ವಿಧಾನಸೌಧ ಬಂದು ಅಲ್ಲಿರುವಂಥ ಭ್ರಷ್ಟನ ಕೊಳುಪಟಿ ಕೈಯ ಕೇಳಿಬೇಕು ಅಂತ ಏನು ಹೊರಟಿದ್ದೀವಿ. ಈಗಾಗಲೇ ಇನ್ನೇನು ಕೆಲವೇ 24x7 ಅನ್ನಂಗೆ 48 ಗಂಟೆಗಳು ಮಾತ್ರ ಬಾಕಿ ಇದೆ ಈ ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋದು. ಈಗಾಗಲೇ ದೆಹಲಿ ಒಳಗಡೆ ಏನು ಟ್ಯಾಕ್ಟ್ರಿಗಳ ಮುಖಾಂತರವಾಗಿ ಸರ್ಕಾರಕ್ಕೆ ಮುತ್ತಿಗೆ ಹಾಕ್ತಿದ್ದಾರೆ. ಅದೇ ತರಹ ಅಲ್ಲಿ ಕರೆಂಟ್. ಹಾಗಾಗಿ ನಾವೀಗ ಇಡೀ ಕರ್ನಾಟಕದಾದ್ಯಂತ ಯುವ ಘಟಕವನ್ನು ಸ್ಥಾಪಿಸಿ, ಈ ಜನಗಳ ಇರುವಂಥ ಒಂದು ಸಮಸ್ಯೆನ ಆಲಿಸಿ, ಆ ಸಮಸ್ಯೆ ಬಗ್ಗೆ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಬಗ್ಗೆ ಪ್ರಕಾರ ಮತ್ತೆ ಎಚ್ಚರಿಕೆ ಮುಟ್ಟಿಸುವ ಪ್ರಕಾರ ಈಗಾಗಲೇ ನೋಡಿ, ಎಲ್ಲ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳು ಒಂದಾಗಿದ್ದಾರೆ. ಅವರಿಬ್ಬರು ತಂದೆ ಮಕ್ಕಳಿದ್ದಂಗೆ, ನಾವು ಮಲ್ತಾಯಿ ಮಕ್ಕಳಿದ್ದಂಗೆ ಆಗಿದ್ದೀವಿ. ಅಧಿಕಾರಿ ಮತ್ತೆ ರಾಜಕಾರಣಿಗಳು ಒಂದು, ಓಟ್ ಹಾಕಿದ ಮತದಾರರುಗಳು ಅವರಿಗೆ ಸೇವಕರಾಗಿದ್ದೀವಿ. ಇದನ್ನ ಪಕ್ಕಾ ಪಾಠ ಕಲಿಸ್ಬೇಕು ಅಂತ ಹೊರಟಿದ್ದೀವಿ. ಇದನ್ನ ಪಕ್ಕಾ ಪಾಠ ಕಲಿಸ್ಬೇಕು ಅಂತ ಹೊರಟಿದ್ದೀವಿ. ಈಗಾಗಲೇ ಪಾಪ ಈ ಹೆಣ್ಮಕ್ಳು ಏನಿದಾರಲ್ಲ, ಇವರು ನೂರಾರು ಸಂಖ್ಯೆ ಒಳಗಡೆ ರೈಲು ವ್ಯವಸ್ಥೆ ಮಾಡಿದ್ದೀವಿ. ನೂರಾರು ಸಂಖ್ಯೆ ಒಳಗಡೆ ಬರ್ತಾರೆ, ಪರಕೆ ತಗೊಂಡ್ ಬರ್ತಾರೆ. ನಮಗೆ ಕ್ಯಾಬಿನೆಟ್ ಬೇಡ, ಸರ್ಕಾರ ಬರಬೇಕು. ಕ್ಯಾಬಿನೆಟ್ ಅಂದ್ರೆ ಮಿನಿಸ್ಟರ್ಗಳು ಬೇಡ ನಮಗೆ. ಸರ್ಕಾರ ಅಂದ್ರೆ ಸಿಎಂ ಅವರೇ ಬರಬೇಕು. ಕೇಂದ್ರ ಸರ್ಕಾರಕ್ಕೂ ಕೂಡ ಕೇಂದ್ರ ಸರ್ಕಾರದಿಂದ ಸಚಿವರೇ ಬರಬೇಕು. ಇವತ್ತೇನು ಅಗ್ರಿಕಲ್ಚರ್ ಮಿನಿಸ್ಟರ್ ಏನಿದಾರಲ್ಲ, ಆತನೇ ಬಂದು ನಮ್ಮ ಮೆಮೊರಂಡಮ್.